ಇದೆಲ್ಲಿ ನಿಚ್ಚಿನ ಐತೆ ಇವ ಮ್ಯಾಲ ಹಾಕಿದ್ ಒಂದೆರಡು ಸಂಡ್ಗಿ ತಕೋಬೇಕಂದ್ರ ಬರೀ ಅಳಗಾಡಕತ್ತತಿ. ನಮ್ಮ ಅತ್ತೆರ ಇದ್ದಿದ್ರ ಅವ್ರನ್ನ ಕೆಳಗೆ ಹಿಡ್ಯಾಕ ಹಚ್ಚಿ ನಾ ಮ್ಯಾಲಾರ ಹತ್ತಾಕ್ ಬರ್ತಿತ್ತು. ಎಲ್ಲಿ ಹೋಗಿ ಯಾರ ಮನ್ಯಾಗ ಮಾತು ಹಸ್ಕೊಂಡ್ ಕುಂತಾರ ಏನ. ಏ ಸೋಗ್ಲಾಡಿ, ನಿಚಿನ್ಕಿ ಮುಂದೆ ನಿಂತ ಏನ್ ಮಾಡಕತ್ತೀಯ? ಆ ನಿಚಿನ್ಕಿ ಹಾಲು ಎನ್ಸಕತ್ತನ್ರಿ ಅತ್ತಿಯಾರ. ಎನಸಾಕೆ ಬಿಡ್, ನೀ ಏನು ಎನಸಂತಾಕಿಲ್ಲ ಬಿಡ್ರಿ, ನನ್ ಬಾಯನ್ ಹಲ್ಲು ಎನಸ್ತೀನಿ ನೀನು. ಅತ್ತಿಯಾರ, ಮ್ಯಾಲ ಹಾಕಿ ಸಂಡ್ಗಿ ತಕೋಬೇಕಂದ್ರೆ ನಿಚಿನ್ಕಿ ನಿಂದ್ರವಲ್ರಿ, ಬರೇ ಅಳಗಾಡತತ್ರಿ. ಒಂದ್ ಕೆಲಸ ಮಾಡ್ರಿ ಅತ್ತಿಯಾರ, ನೀವು ಕೆಳಗೆ ಹಿಡ್ಕೊಂಡು ನಿಂದ್ರಿ, ನಾ ಮ್ಯಾಲ ಹತ್ತೆ ತಕೊಂಬರ್ತೇನಂತ್ರಿ. ಆ ನಿಚಿನ್ಕಿ ನಿನ್ನಂಗ ಐತ್ ಮತ್ತ. ನೀನ ನಾ ಹೇಳಿದ ಕೆಲಸ ಒಂದ್ ನೆಟ್ಟಗ ಮಾಡ್ದಲ್ಲ, ಹಂಗ ಅದು ಅಳಗಾಡಕತ್ತತ್ ನೋಡ್. ಸರಿ ಇಲ್ಲಿ ನಾ ಹತ್ತೆ ತಕ್ಕೋತಾನಂತ. ಅತ್ತಿಯಾರ ಬ್ಯಾಡ್ರಿ, ಮೊದ್ಲ ಅದು ಅಳಗಾಡಕತ್ತತ್, ನಾ ಈಗ ಹೇಳಕತ್ತನ್ರಿ, ಹತ್ತಾಕ್ ಹೋಗ್ಬೇಡ್ರಿ. ನೀವು ಕೆಳಗ್ ನಿಂತ ಹಿಡ್ಕೋರ್ ಸಾಕ, ನಾ ಹತ್ತೆ ತಕೋತಾನಂತ್ರಿ. ಅಂದ್ರ ನನಗೆ ನಿಚಿನ್ಕಿ ಮ್ಯಾಲ ಹತ್ತಾಕ್ ಬರುದಿಲ್ಲ ಅಂತ ಹೇಳಕತ್ತೀನ ನೀನ? ಏನ್ ಇಂಥ ಕೆಲಸ ಮಾಡೇ ಇಲ್ಲ ನೋಡ್ ನಾನು, ನೀನೇ ಬಂದಿದ್ದ ಇಷ್ಟು ದಿನ ಮಾಡಾಕ. ಅಯ್ಯ, ಇದೆಂತ ನಿಚಿನ್ಕೆ, ಒಂದ ನಿಚಿನ್ಕಲ್ ಇದ್ರ ಮೇಲೆ ಇನ್ನೊಂದ್ ನಿಚಿನ್ಕಿ ಜೋಡಿಸಿ ಹತ್ತನ್ ನಾನು. ಅತ್ತಿಯಾರ ಹಂಗಲ್ರಿ, ಇದು ಮೊದ್ಲ ಅಳಗಾಡತತ್ರಿ ನಿಚಿನ್ಕಿ. ನೀವು ಬೇರೆ ದಪ್ಪದಿರ, ಮತ್ ಹತ್ತಿ ಬಿದ್ರಿ ಅಂದ್ರ ನಡ ಮುರಿತೈತ್ ನೋಡ್ರಿ ಅತ್ತಿಯಾರ. ನಾ ದಪ್ಪಿದ್ರ ನನಗೇನು ನಿಗುದಿಲ್ಲ ಅಂತ ಮಾಡಿ ಏನ? ನಾ ಹತ್ತಾಕೆ ಅಂದ್ರ ಹತ್ತಾಕೆ. ಈಗ ನೋಡಿ ಒಂದಿಟ ಕಣ್ ತಗದ್ ಹೆಂಗ್ ಸರ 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 ಏರ್ತಾನಂತ ಹೇಳಿ. ಏನ ಪಾರಕ್ಕ, ಅತ್ತಿ ಸೊಸಿ ಇಬ್ರು ಕೂಡಿ ನಿಚಿನ್ಕಿ ಮುಂದೆ ನಿಂತು ಬಾಯ್ ಮಾಡಕತ್ತೀರಿ? ನೋಡಕಲ್ಲವತಿ, ನೀನಾರ ಹೇಳ ನಮ್ಮ ಅತ್ತಿಗೆ. ಆ ನಿಚಿನ್ಕಿ ಮೊದ್ಲ ಅಳಗಾಡತತಿ, ಅದಕ್ಕ ನೀವು ಹತ್ತದ್ ಬ್ಯಾಡ್ರಿ, ನಾ ಹತ್ತನ ಮ್ಯಾಲ ನೀವು ಹಿಡ್ಕೊಂಡು ನಿಂದಿರಿ ಅಂದ್ರ ನನ್ನ ಮಾತು ಕೇಳವಲ್ರಂಗಾರ. ಅವ್ರ ಹತ್ತಾರಂತ. ಅಲ್ಲ ಪಾರಕ್ಕ, ನಿಚಿನ್ ಅಳಗಾಡಕತ್ರ ನೀ ಯಾಕೆ ಹತ್ತಿ ಬಿಡ ಯವ್ವ, ಆಕೆ ಹತ್ತಾಳೆಲ್ಲ. ಅಂದ್ರ ನೀನು ನನಗೆ ನಿಚಿನ್ಕಿ ಮೇಲೆ ಹತ್ತಾಕ್ ಬರುದಿಲ್ಲ ಅನ್ನಕತ್ತಿ ಈಗ. ನಾ ಹಂಗಂದಿಲ್ಲ ಪಾರಕ್ಕ, ನಿಚಿನ್ಕಿ ಅಳಗಾಡತತ ನಾತಾಳಲ್ಲ ಪಾರಕ್ಕ ನಿನ್ ಸುಸಿ, ಅದಕ್ಕೆ ಹೇಳಿನ್ವಾ ನಾನು. ಈಕಿಗೆ ಹತ್ತಾಕ್ ಬರವಲ್ದ ನಿಚಿನ್ಕಿ ಮೇಲೆ, ಅದಕ್ಕೆ ಅಳಗಾಡತತ ನಾತಾಳಕ್ಕೆ. ನೋಡಿ ನಾ ಹತ್ತನ್ ಹೆಂಗ್ ಹತ್ತನ ಅಂತ ಹೇಳಿ. ಅತ್ಯಾರ, ನೀವು ಮ್ಯಾಲ ಹತ್ತಾಕ್ ಹೋಗಿ ನಿಚಿನ್ ಕೆಳಗಾಡಿ ನೀವು ಕೆಳಗ್ ಬಿದ್ದ ನಿಮ್ಮ ಕಾಲ್ ಮುರಿದ, ಮತ್ತೆ ಮ್ಯಾಲದ ನೀವು ನಡ್ಯಾಕ್ ಹೋಗಿ ಮತ್ತೆ ಬಿದ್ದ ನೀವು ನಡ ಮುರ್ಕೊಂಡ. ಅತ್ಯಾರ, ಇಷ್ಟೆಲ್ಲ ಆದ್ರೂ ನನ್ನ ಮೇಲೆ ಏನು ಬರಂಗಿಲ್ಲ ರೀ. ಮತ್ತೆ ನಾ ಈಗ ಬೇಡ ನಾತ ನಿಚಿನ್ಕಿ ಮ್ಯಾಲ ಹತ್ತುದ. ನಾ ಎದಕ್ ಬೇಳಿ, ನಾ ಹತ್ತನ್ ನೋಡಿಗ. ಯವ್ವ ಕಲ್ಲವ, ನಿಚಿನ್ ಕೆಳಗಾಡತ ಹಿಡ್ಕೊ ಬರಲೇ. ಪಾರಕ್ಕ ಬಂತಡಿಯವ್ವ, ನಾವ್ ಮೊದ್ಲೇ ಹೇಳಿದ್ದೀನಿ ನಿನಗೆ ಹತ್ ಬೇಡ ಯವ್ವ, ನಿಚಿನ್ ಕೆಳಗಾಡ್ತಂತ ಹೇಳಿ. ಎಲ್ಲ ಮಾತ್ ಕೇಳ್ತೀನಿ ನೀನು. ಅತ್ತಿಯಾರ, ನಾ ಗಿನಿ ಹೇಳ್ದಂಗೆ ಹೇಳಿನ್ರಿ, ನನ್ನ ಮಾತೆಲ್ಲಿ ಕೇಳ್ತೀರಿ ನೀವು? ಒಟ್ಟು ನಿಮ್ದ ನಡಿಬೇಕ್ರಿ ನಿಮಗ. ಏ ಸೋಗ್ಲಾಡಿ, ಈಗೇನ್ ಮಾತಾ ಹೇಳ್ತೀಯ? ಬಂದ್ ಹಿಡ್ಕೋತೀಯ ನನ್ನ? ಹಿಡ್ಕೋಬಾರ, ಅಳಗ್ಯಾಡಕತ್ತೈತಿ ಇದು, ಬೀಳ್ತನ್ ಕೆಳಗ. ಬಂದಿರಿ ಅತ್ತಿಯಾರ. ತಡಿ ಕಲ್ಲವತಿ, ನೀ ಆಚೆ ಕಡೆ ಹೋಗ್, ನಾ ಈಚೆ ಕಡೆ ಹಿಡಿತೀನಿ. ಹಗರ್ ಕೈ ಇಳಿಯ ಪಾರಕ್ಕ, ಮತ್ ಮ್ಯಾಲ್ ಬಿದ್ದಿ. ಚಂದಂಗೆ ಹಿಡಿರ್ಲಿ. ಇವ್ವ ಇವ್ವ ಇವ ಬಿದ್ನಿಲಿ. ಅಯ್ಯೋ ಯವ್ವ ಪಾರಕ, ನಾ ಸತ್ನಿ ಯವ್ವ. ಅಯ್ಯೋ ತಡಿಲೇ ಕಲ್ಲವ್ವ, ನಾನು ಬಿದ್ನಿ, ನನಗೂ ಪೆಟ್ಟ ಹತ್ತೈತಿ. ಏ ಸೋಗ್ಲಾಡಿ, ಎಬ್ಸ್ಬಾರ. ಬನ್ನಿರಿ ಅತ್ತಿಯಾರ. ಯವ್ವ ಪಾರಕ, ನಾ ಒಳೆ ಬನ್ನಿ ಯವ್ವ ನಿನ್ ಮನಿ ಕಡೆ. ಅಯ್ಯೋ ನನ್ನ ನಡಾನ ಮುರಿತ ಪಾರಕ್ಕ, ನನ್ನ ನಡ ಮುರಿದೇನೆ ಇವತ್ತ. ಹೇಳ್ರಿ ಅತ್ತಿಯಾರ, ಹಗರ್ಕ ಹೇಳ್ರಿ.
ಹೇಳಕಲ್ಲವತ್ತಿ, ಹಗರ್ಕ ಹೇಳ. ಯವ್ವ, ನನ್ನ ನಡ ಮುರಿದ್ಲ ಯವ್ವ ನಿಮ್ಮ ಅತ್ತಿ. ಏನ್ ಒಂದಿಟ್ ನೀಚಿನ ಬಿದ್ದ ತಗೋ ಮ್ಯಾಲ ಅಂತಕಿಲ್ಲ, ನಡಾನ ಮುರಿತನ ಈಕಿದ. ಯವ್ವ ಪಾರಕ್ಕ, ನಾನ್ ಇವ ಕೆಳಗ್ ಬಿದ್ದಾಕಿ, ನೀ ಏನ್ ಮ್ಯಾಲ್ ಬಿದ್ದಿ, ನಿನಗೇನು ನೋವಾಗಿಲ್ಲ. ನಾ ಕೆಳಗ್ ಬಿದ್ದಾಕಿ ಗೊತ್ತ ನನ್ನ ಪರಿಸ್ಥಿತಿ ಏನಂತ ಹೇಳಿ. ನಾವಳೆ ಬನ್ವ ಈ ಅತ್ತಿ ಸುಸಿ ನಡಕ ಇಬ್ರು ಕೂಡ ನನ್ನ ನಡ ಮುರಿದ್ರ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಅತ್ತಿಯಾರ, ಹತ್ತು ಬರ್ರಿ ಸ್ಕೂಟಿ. ಒಲ್ಲೆ ಅಂದ್ರ ಒಲ್ಲೆ ನಾನು. ಯವ್ವ, ಎಲ್ಲಾರ ಹೋಗಿ ಚೆಲ್ಲಿದಂದ್ರೆ ಏನ್ ಮಾಡ್ಲೇವ ನಾನು? ಅತ್ತಿಯಾರ, ಎಷ್ಟು ಹೆದರ್ತೀರಲ್ರಿ ನೀವು? ನನಗೆ ಚಂದಾಗೆ ಹೊಡ್ಯಾಕ್ ಬರ್ತೈತ್ರಿ, ನೀವು ಹತ್ತು ಬರ್ರಿ. ಏ ಸೋಗ್ಲಾಡಿ, ನಿನಗೆ ಯಾರು ಇಸ್ಕೊಂಬ ಅಂದ್ರೆ ಇದನ್ ಗಾಡಿ? ಎಲ್ಲಾರ ಓದ್ ಚೆಲ್ಲಿದಂದ್ರ ಏನ್ ಮಾಡ್ದ? ಹಿಂದಾಗಡೆ ಹೊಸ ಕೊಡ್ಸ್ಬೇಕು ಅವ್ರಿಗೆ. ಅತ್ತಿಯಾರ, ನೀವು ಯಾಕಷ್ಟು ಚಿಂತೆ ಮಾಡ್ತೀರಿ? ನನಗೆ ಗಾಡಿ ಹೊಡ್ಯಾಕ್ ಬರ್ತೈತ್ರಿ, ನಿಮಗೆ ಗೊತ್ತಿಲ್ರಿ. ನನ್ನ ಒಳಗ ಭಾಳ ಟ್ಯಾಲೆಂಟ್ ಅದಾವ್ರಿ. ಆದ್ರೆ ಏನ್ ಮಾಡುದ್ರಿ, ನಾ ಬಂದು ಮನ್ಯಾಗ ಸಿಕ್ಕೊಂಬಿಟ್ಟೇನ್ರಿ. ಅತ್ತಿಯಾರ, ಹೊಲ ದೂರ ಆಕೈತ್, ಬರ್ರಿ, ನಾ ಕರ್ಕೊಂಡು ಹೋಕೇನ್ರಿ. 2 ನಿಮಿಷದಾಗ ಹೊಲ್ದಾಗಿರ್ತೀವಿ ನೋಡ್ರಿ ನಾವು. ಯವ್ವ ತಾಯಿ, ನೀ ಕರ್ಕೊಂಡು ಹೋಗೋದೇನ್ ಬ್ಯಾಡ ನನಗ. ನನ್ನ ಕಾಲಿನ ಗಟ್ಟಿ ಅದಾವು. ನಾನು ನಡ್ಕೊಂತ ಹೋಗಿ ನಡ್ಕೊಂತ ಬರ್ತೇನಂತ. ಮೊದಲು ಹೋಗಿ ಅವ್ರ ಗಾಡಿ ಕೊಡೋಗ್ ನೀನು. ನೆಟ್ಟಗ ಅಡ್ಡಾಡಕ್ ಬರೋದಿಲ್ಲ, ಈಗ ಗಾಡಿ ಹೊಡಿತಾಳಂತ. ಅತ್ತಿಯಾರ, ನನ್ನ ಟ್ಯಾಲೆಂಟ್ ಭಾಳ ಅಂಡರ್ ಎಸ್ಟಿಮೇಟ್ ಮಾಡಕತ್ತೀರಿ ನೀವು. ನಿಮಗೆ ಗೊತ್ತಿಲ್ರಿ ಅತ್ತಿಯಾರ, ನಾ ಎಷ್ಟು ಚಂದ ಗಾಡಿ ಹೊಡಿತೇನಂತ ಹೇಳಿ. ಬರ್ರಿ ಅತ್ತಿಯಾರ, ಕುಂದ್ರ ಬರ್ರಿ, 2 ನಿಮಿಷ ಹೊಲಕ್ಕೆ ಹೋಗಾಕ. ಈಕೆ ಎಲ್ಲಿಂದ ಜೋಡಾದ್ಲೇ ನನಗ? ಈಕೆ ನಾ ಗಾಡಿ ಹತ್ತು ಮಟ ಬಿಡುದಿಲ್ಲ ಕಾಂತತ್ ನನ್ನ. ನೋಡೇ ಬಿಡನ್ ಹೆಂಗ್ ಹೊಡಿತಾಳ ಗಾಡಿ ಅಂತ ಹೇಳಿ. ಬರ್ರಿ ಅತ್ತಿಯಾರ. ಏ ಸೋಗ್ಲಾಡಿ, ನೋಡ್ ಮತ್ತ ಗಾಡಿ ಹತ್ತೆ ನಾನು ಎಲ್ಲರೂ ಹೋಗಿ ಚೆಲ್ಗಿಲಿ. ಅತ್ತಿಯಾರ, ನೀವೇನ್ ಹೆದರ್ಬೇಡ್ರಿ, ಗಟ್ಟಿಗೆ ಒಂದ್ ಹಿಡ್ಕೊಂಡ್ ಕುಂದ್ರಿ ನೀವು. ಬಿಡ್ರಿ ಅತ್ತಿಯಾರ. ಹ್ಮ್, ಬಿಡ. ಡ್ರನ್ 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 ಡ್ರನ್. ನಾ ಡ್ರೈವರ, ನೀನು ನನ್ನ ಲವ್ವರ. ಏ ಸೋಗ್ಲಾಡಿ, ಮುಂದ್ ನೋಡ್ಕೊಂಡ್ ಗಾಡಿ ಓಡಿಸ. ಎಲ್ಲಿ ಹೋಗಿ ಹೋಗಿತಾಳ ಅಂತ ನನಗೆ ಚಿಂತೆ ಐತೆ, ಆಕಿಗೆ ಹಾಡು ಹಾಡು ಚಿಂತೆ ಐತೈತಿ. ಅತ್ತಿಯಾರ, ಗಟ್ಟೆಗೆ ಹಿಡ್ಕೋರಿ, ಇಲ್ಲಿ ಕೌಲಿ ಬಂತ. ಯವ್ವ, ಹಗರ್ಕ ಹೋಗ, ಎಲ್ಲಾರು ಹೋಗಿ ನನ್ ಕೆಡವಿ. ಅತ್ತಿಯಾರ, ಅಷ್ಟೇ ಹೆದರ್ತೀರಿ ನೀವು? ಗಟ್ಟೆಗೆ ಹಿಡ್ಕೊಂಡ್ ಕುಂದ್ರಿ, ನೋಡ್ರಿ ಹೆಂಗ್ ಹಾರಿಸ್ತಾನೆ ಅಂತ ಕೌಲಿನ. ಡ್ರನ್ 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 ಡ್ರನ್. ಯವ್ವ, ಸತ್ನೆ ಯವ್ವ, ಸೋಗ್ಲಾಡಿ ನನ್ನ ಹಿಡಿದ್ಲೆ ಯವ್ವ. ಅಯ್ಯೋ ಯವ್ವ, ನನ್ನ ನಡಾನ ಸೋಗ್ಲಾಡಿ ನಿಗರ್ ಹಿಡಿದ್ಲ ಯವ್ವ ನನ್ನ. ಯಾರಾರ ಬರ್ರಿ ಯವ್ವ, ಎತ್ ಬರ್ರಿ. ಅಯ್ಯೋ, ಇದೇನಿದು? ಕೌಲಿ ಹಾರ್ಸಕ್ ಹೋಗಿ ನಮ್ಮ ಅತ್ತಿನ ಹಾರಿಸ್ಬಿಟ್ನಲ್ಲ ನಾನು. ಏ ಸೋಗ್ಲಾಡಿ, ನಿನ್ನ ಮಾರಿ ಮಣ್ಣಾಗಿಡ್ಲಿ, ಬಾರ ಎಬಸ್ ಬಾ ನನ್ನ. ನನ್ನ ನಿಗರ್ ಹಿಡಿದೆಲ್ಲ, ನನ್ನ ನಡ ಹೋತ. ಅತ್ತಿಯಾರ, ಬನ್ನಿರಿ, ಈ ಗಾಡಿ ಒಂದ್ ಬಂದ ಆಗ್ವಲ್ರಿ ಅತ್ತಿಯಾರ. ಅಯ್ಯೋ, ನಿನ್ನ ಗಾಡಿ ಮಣ್ಣಾಗಿಡ್ಲಿ, ನಿನ್ನ ಮಣ್ಣಾಗಿಡ್ಲಿ, ನನ್ನ ನಡ ಹೋತ. ನಾವು ಅಲ್ಲಿ ಅಂದೆ ನಿನ್ನ ಗಾಡಿಯಾಗ ಹತ್ತಾಕ ಜೋರ್ ಮಾಡಿ ಹತ್ತಿಸ್ಕೊಂಡಿ ನನ್ನ. ಅತ್ತಿಯಾರ, ಏನ್ರಿ ನೀವು ಎಲ್ಲಾರ್ಗೂ ಬೈತಿರಲ್ರಿ? ಪಾಪ ನಮ್ಮ ಅತ್ತಿಯಾರ ನಡ್ಕೊಂತ ಹೋಗಿ ನಡ್ಕೊಂತ ಬಂದ್ರ ಹೊಲಕ್ಕ ಕಾಲ್ ನೋಯ್ತಾವ ಅಂತ ಹೇಳಿ ನಾ ಗಾಡಿ ತಗೊಂಬಂದಿರಿ. ನಿಮ್ಗೆ ಹೆಲ್ಪ್ ಮಾಡಕ್ ಹೋದ್ರೆ ನನ್ನ ಬೈತಿರಲ್ರಿ ಅತ್ತಿಯಾರ ನೀವು. ನಿನ್ನ ಗಾಡಿ ಮಣ್ಣಾಗಿಡ್ಲಿ, ನಾ ಆರಾಮ ನಡ್ಕೊಂತ ಹೋಗಿ ನಡ್ಕೊಂತ ಬರ್ತೀನಿ. ಬರ್ರಿ ಅತ್ತಿಯಾರ, ಹತ್ತು ಬರ್ರಿ, ಹತ್ತು ಬರ್ರಿ ಅಂತ ನಾನು ಹತ್ತಿಸ್ಕೊಂಡು ನನ್ನ ನಡ ಮುರಿದೆಲ್ಲ ಸ್ವಾದಿಗೇಡಿ. ಏನ್ ಒಂದಿಟ್ಟು ಇಲ್ಲಿಂತ್ರ ಹೋಗಿ ಅಲ್ಲಿ ಬಿದ್ದಿದ್ದಕ್ಕೆ ನಡ ಮುರಿತೈತನ್ರಿ ಅತ್ತಿಯಾರ? ಈಗ ಗಾಡಿ ಬಂದ್ ಮಾಡಿ ಬಂದ ನಾನು ಎಬ್ಸ್ತೀವಿ ಜಾಸ್ತಿ ಒದಿಲ್ಲ ನೀನು. ಅಲ್ರಿ ಅತ್ತಿಯಾರ, ನೀವ ಅಲ್ಲಿ ಬಿದ್ದಿರಿ, ಮತ್ ನನ್ ಜಾಸ್ತಿ ಒದ್ಯಾಕ್ ಬರ್ತೀರಲ್ರಿ? ನೆಟ್ಟಗ ಹೇಳಾಕ್ ಬರ್ವಲ್ ನಿಮಗ, ಮತ್ ನನ್ ಜಾಸ್ತಿ ಒದಿತಾರಂತ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡ್ರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡ್ರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.